ನಮಸ್ಕಾರ ಸ್ನೇಹಿತರೆ, ಜಾತಕದ ಏಳನೇ ಭವನದಲ್ಲಿ ಇರುವ ಶುಕ್ರ ಗ್ರಹದ ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಭವನವು ವೈವಾಹಿಕ ಜೀವನ, ಸಂಗಾತಿ ಹಾಗೂ ಜೋಡಿ ಸಂಬಂಧಗಳಿಗೆ ಸಮರ್ಪಿತವಾಗಿದೆ. ಶುಕ್ರ ಏಳನೇ ಭವನದಲ್ಲಿ ಇದ್ದಾಗ ವ್ಯಕ್ತಿಯ ವೈಯಕ್ತಿಕ ಹಾಗೂ ವೈವಾಹಿಕ ಜೀವನದಲ್ಲಿ ಶಾಂತಿ, ಸೌಂದರ್ಯ ಮತ್ತು ಪರಸ್ಪರ ಸ್ನೇಹ ಹೆಚ್ಚಾಗುತ್ತದೆ. ಸಂಗಾತಿಯು ಒಳ್ಳೆಯ ಸ್ವಭಾವ ಮತ್ತು ಆಕರ್ಷಕ ವ್ಯಕ್ತಿಯಾಗಿರುತ್ತಾನೆ. ಜೋಡಿ ಜೀವನದಲ್ಲಿ ಯಶಸ್ಸು ಸಾಧ್ಯವಾಗುತ್ತದೆ. ಆದರೆ ಶುಕ್ರ ದುರ್ಬಲವಾಗಿದ್ದಾಗ ವೈಯಕ್ತಿಕ ಸಂಬಂಧಗಳಲ್ಲಿ ಕಲಹಗಳು, ವಿಚ್ಛೇದನದ ಸಂಕೇತಗಳು ಕಾಣಿಸಬಹುದು. ಸ್ನೇಹಿತರು ಮತ್ತು ಸಹಚರರಿಂದ ಆಗುವ ಮೋಸ ಮತ್ತು ತೊಂದರೆಗಳು ಸಹ ಈ ಭವನದಲ್ಲಿ ಸಂಭವಿಸಬಹುದು. ಈ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಶುಕ್ರವಾರದಂದು ಓಂ ಶುಕ್ರಾಯ ನಮಃ ಮಂತ್ರವನ್ನು ಜಪಿಸುವುದು, ಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸುವುದು ಮತ್ತು ಮಹಿಳೆಯರಿಗೆ ಸೇವೆ ಮಾಡುವುದನ್ನು ಅತಿ ಮುಖ್ಯವೆಂದು ತಿಳಿದಿಡಿ. ಬಿಳಿ ಅಥವಾ ಗುಲಾಬಿ ಬಣ್ಣದ ಉಡುಪು ಧರಿಸುವುದು ಶುಕ್ರನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಮಾಹಿತಿಯು ಸಹಾಯವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಹಂಚಿಕೊಳ್ಳಿ ಮತ್ತು ಮತ್ತಷ್ಟು ಜ್ಯೋತಿಷ್ಯ ಬೆರಗಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.